ಪ್ರತಿಯೊಂದು ಮನೆ ಮನೆಗೂ ಶುದ್ದ ಕುಡಿಯುವ ನೀರು ನೀಡುವ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದಿಂದ ರೂಪಿತವಾದ ಜಲ ಜೀವನ್ ಮಿಷನ್ ಕುಡಿಯುವ ನೀರಿನ ಕಾಮಗಾರಿ ಯೋಜನೆ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಾಮಗಾರಿಯ ಗುಣಮಟ್ಟ ತೀವ್ರ ಕಳಪೆಯಾಗಿದೆ ಶೀಘ್ರವೇ ಗುಣಮಟ್ಟದ ಕಾಮಗಾರಿ ನಡೆಸಬೇಕು ಇಲ್ಲವಾದರೆ ಪ್ರತಿಭಟನೆ ಉಗ್ರ ಸ್ವರೂಪ ಪಡೆಯಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಶಿಲಾಲ್ದಹಳ್ಳಿ ಗ್ರಾಮದಲ್ಲಿ ಸದ್ಯ ಪ್ರಗತಿಯಲ್ಲಿರುವ ಜೆಜೆಎಂ ಟ್ಯಾಂಕ್ ಒಂದು ಕಡೆಗೆ ವಾಲುತ್ತಿರುವ ಬಗ್ಗೆ ಗ್ರಾಮಸ್ಥರು ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು ಇನ್ನು ಈ ಸಮಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯಿತಿ ಸದಸ್ಯ ಗೋಪಾಲಯ್ಯ ಸರ್ಕಾರ ಜನರಿಗೆ ಒಳೆತು ಮಾಡುವ ಹಿನ್ನೆಲೆಯಲ್ಲಿ ಇಂತಹ ಮಹತ್ವಪೂರ್ಣ ಯೋಜನೆ ರೂಪಿಸಿದ್ದಾರೆ ಆದರೆ ಇಲಾಖೆಗಳ ದಿವ್ಯ ನಿರ್ಲಕ್ಷ್ಯದಿಂದ ಟ್ಯಾಂಕ್ ಕಾಮಗಾರಿಯು ಕಳಪೆ ಗುಣಮಟ್ಟದಿಂದ ಕೂಡಿದೆ ಇಷ್ಟಾದರೂ ಗುತ್ತಿಗೆದಾರರನ್ನ ಕೇಳಿದ್ರೆ ಉಡಾಫಿಯ ದುರ್ವರ್ತನೆ ನಿಜಕ್ಕೂ ಹೇಳತೀರದು ಶಾಸಕರು ಸ್ಥಳಕ್ಕೆ ಆಗಮಿಸಿ ಕಳಪೆ ಕಾಮಗಾರಿ ನಿಲ್ಲಿಸಿ ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಬೇಕು ಬೇಕಾಬಿಟ್ಟಿ ರಸ್ತೆಗಳನ್ನ ಅಗೆದು ಮೂರು ತಿಂಗಳಾದ್ರೂ ಕೂಡ ನಲ್ಲಿ ಕಾಮಗಾರಿ ನಡೆಸಿಲ್ಲ ಈ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರ್ಪಡೆ ಮಾಡಬೇಕು ಎಂದರು ಗ್ರಾಮಸ್ಥರು ಈ ಜಲ್ ಜೀವನ್ ಮಿಷನ್ ಮಾಡಬೇಕಾದ್ರೆ ಪ್ರತಿದಿನ ವೀಕ್ಷಣೆ ಮಾಡ್ತಿದ್ದು ವೀಕ್ಷಣೆ ಮಾಡುವಂತಹ ಸಂದರ್ಭದಲ್ಲಿ ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ಕ್ಯೂರಿಂಗ್ ಮಾಡಕ್ಕೆ ನೀರು ಹಾಕಿ ಅಂದರೆ ಅವರು ಬರ್ತಕ್ಕಂಥ ಕಂಡಾಡ್ತಾಯಿರೋ ಉಡಾಪೆಯಿಂದ ಉತ್ತರ ಹೇಳಿ ನಾವು ಮಾಡ್ತೀವಿ ನಾನು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಕನಿಷ್ಠ ಅಂದ್ರೆ ಒಂದು ಅರ್ಧ ಅಡಿ ವೇರೇಯೇಷನಲ್ಲಿ ವಾಲ್ತಾಯಿದೆ ಸರ್ ಈಗ ಟ್ಯಾಂಕ್ ನೀರು ಬಿಡೋದಕ್ಕಿಂತ ಫಸ್ಟೇ ವಾಲ್ತಾಯಿದೆ ಅಲ್ಲಿ ಏನಾಗಿದೆ ಪಕ್ಕದಲ್ಲೇ ರಸ್ತೆ ಇದೆ ಶಾಲಾ ಮಕ್ಕಳು ಮತ್ತು ಸಾರ್ವಜನಿಕರು ಪ್ರತಿನಿತ್ಯ ಓಡಾಡ್ತಾ ಇರ್ತಾರೆ ನೀರು ಬಿಟ್ಟಂಥ ಸಂದರ್ಭದಲ್ಲಿ ಅರ್ಧ ಅಡಿ ಈಗಲೇ ವೇರಿಯೇಷನ್ ಇದೆ ಸರ್ ಹಾಗಾಗಿ ಸಾರ್ವಜನಿಕರು ಭಾಳ ತೊಂದರೆ ಆಗಿದೆ ಕೇಳಿರೋ ಉಡಾಪೆ ಉತ್ತರ ಉತ್ತರ ಕೊಟ್ಬಿಟ್ಟು ಇಲ್ಲ ಸರಿ ಮಾಡ್ತಿ ಸರಿ ಮಾಡ್ತೀವಿ ಅಂತೇಳಿ ಮೂರು ತಿಂಗಳು ಆದ ನಂತರ ಆ ಗೋಂಡ್ ಚೆನ್ನಾಗಿ ಸರ್ ಅದನ್ನ ನೀಟಾಗಿ ಕ್ಯೂರಿಂಗ್ ಆಗಿಲ್ಲ ಸರ್ ನೀರೇ ಹಾಕಿಲ್ಲ ಬರೀ ಕೆಲಸ ಮಾಡ್ರೆ ಬಿಟ್ರೆ ಅದನ್ನು ಸಹ ನೀಟಾಗಿ ಮಾಡಿಲ್ಲ ಕ್ಯೂರಿಂಗ್ ಆಗಿಲ್ಲ ಮೊನ್ನೆ ನಾವು ಬಯೋವತಿಗೆ ಬರೀ ಗೋಂಡ್ ಚಿಲ ಕಟ್ಬಿಟ್ಟು ಹಾಗೆ ಮಾಡೋಗಿದ್ದಾರೆ ಸರ್ ಅದು ಸರ್ ಅದ್ಬಿಟ್ರೆ ಹಾಕಿ ಕ್ಯೂರಿಂಗ್ ಮಾಡಿಲ್ಲ ಸರ್ ದಯವಿಟ್ಟು ಈ ನೀರಿನ ಟ್ಯಾಂಕನ್ನ ನಡೆಮಾಲಿಶ್ ಮಾಡಿ ಹೊಸ ನೀರಿನ ಟ್ಯಾಂಕನ್ನ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಗ್ರಾಮಕ್ಕೆ ಈ ಟ್ಯಾಂಕನ್ನ ಕಲ್ಪ ತಮ್ಮ ಮಾಡಿದ್ದಾರೆ ಸರ್ ಈಗ ಇದು ಸರಿ ಇಲ್ಲ ಸರ್ ಮಾಡಬೇಕು ಸರ್ ಇದು ಕ ಕಲ್ಪ ಕಾಮಗಾರಿ ಮಾಡಿ ಎಲ್ಲ ಏನು ಸಿಮೆಂಟ್ ಹಾಕಿದಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ ಸರ್ ಇದು ನೋಡಿ ಬೆಂಡ್ ಆಗಿದೆ ಈ ನೀರು ಬಿಟ್ಟರೆ ಸರ್ ಅಕಸ್ಮಾತ್ ಎಲ್ಲ ಬಿದ್ ಬಿದ್ದು ಅದು ಸುಮ್ಮನೆ ಎಷ್ಟಾಗಿ ಸುಮ್ಮನೆ ಎಷ್ಟಾಗಿ ಆದಮೇಲೆ ಬಿದ್ದು ಜನಗಳಿಗೆ ತೊಂದರೆ ಆದರೆ ಸರ್ ಕಷ್ಟ ಆಗ್ತದೆ ಬದುಕಿದಾರೆ ಕೇಳಿದ್ರೆ ಉಡುಡಪಲ್ಲಿ ಒತ್ತನ ಮಾಡ್ತಾರೆ ದಯವಿ ಮಾಡ್ತೀವಿ ಬಿಡ್ರಿ ಅಂತಾರೆ ಅದನ್ನೇನು ಏಟಾಗ ಮಾಡೋಕ್ಕಾಕಿ ಸರ್ ಅದನ್ನ ಅಲ್ಲ ಬೆಂಡ್ ಮಾಡೋಕ್ಕಾಗಿತ್ತು ಅದು ಡಮಸ್ಟ್ ಮಾಡ್ಬೇಕು ಡಮಸ್ಟ್ ಮಾಡಿ ಬೇರೆ ಮಾಡ್ಬೇಕು ಸರ್ ಅದು ಅಷ್ಟು ಬಿಟ್ಟರೆ ಉಡೋಪಿಂದ ಮಾಡ್ತಾರೆ ಬೇಡ ಸರ್ ಅದು ಕಂಟರ್ದಾರ ಉಟ ಓಡೋಪಿಂದ ಬರ್ತಾ ಕೇಳಿರಿ ಅದು ಇದು ಮಾಡಿ ಸರ್